ನೋಡಿ, ಇಲ್ಲಿ ಪೊಲೀಸ್ನವರು KA 04 G 2252 number ಇದು, ಜೀಪ್ ನಂಬರು. ಅಲ್ಲಿ ಹೋಗ್ಬಿಟ್ಟು ಅನ್ನ ಬಿಟ್ಟಿ ಇಸ್ಕೊಂಡು ತಿಂದವರೇ, ಕುಡಿದ್ಬಿಟ್ಟಿದ್ದಾರಂತೆ ಪಾಪ. ಅವನು ಹೇಳ್ತಾ ಇದ್ದಾನೆ, ಅವನ ಬಾಯಿಗೆ ಬಂದಂಗೆ ಬೈತಾವ್ರೆ, ಅಮ್ಮ, ಅಕ್ಕ, ಬೋ ಮಗ, ಸೂ ಮಗ ಅಂತ. ಡ್ಯೂಟಿ ಮುಗಿದ ಮೇಲೆ ಗುಡ್ಡೆ ಹಾಕಕ್ಕೆ ಹೋಗಿದ್ದೀರಾ ನೀವು ಅಲ್ಲಿಗೆ? ನಾಚಿಕೆ ಆಗಲ್ಲ? ಇಲ್ಲ ಅಲ್ಲೇನೋ ತಟ್ಟೆ ಲೋಟ ಎಲ್ಲ ತೊಳೆಯೋಣ ಪಾಪ ಅವನ ಹತ್ರ ಹೋಗ್ಬಿಟ್ಟು ಅಂತ ನಾನು ಹೋಗಿದ್ರಾ? ಕೊಟ್ಟಿರೋದು ಅವನು ಅನ್ನ ಕೊಟ್ಟವನೇ, ಬಿಟ್ಟಿ ಅನ್ನ ತಿಂದಿದ್ದೀರಾ. ತಗೊಂಡು ತಿಂದ್ಬಿಟ್ಟು ಮುಚ್ಕೊಂಡು ಎದ್ದೋಗ್ಬೇಕು. ನಾಚಿಕೆ ಆಗಲ್ಲ ನಿಮಗೆ? ಸಂಬಳ ಕೊಡ್ತಾ ಇಲ್ವಾ ನಿಮಗೆ ಸರ್ಕಾರ? DNA problem ಇರಬೇಕು ಅನ್ಸುತ್ತೆ. ಏನು ಕಾಕಿ ಬಟ್ಟೆ ಹಾಕೊಂಡ್ಬಿಟ್ರೆ ಏನು ದೆವ್ವ ಬರ್ತದ ನಿಮಗೆ ಮೈ ಮೇಲೆ? ಈ ಥರ ನೀಚ ಬದುಕು ಬದುಕೋದಕ್ಕಿಂತ ತಿರುಪೆತನ ಬಾಳ್ರಿ.
ಸರಿ,
ಜನ ನೀವು ಗೌರವ ಕೊಡ್ತಾರೆ ಕಾಕಿಗೆ, ಅದನ್ನು ಹಾಳು ಮಾಡ್ತಾ ಇದ್ದೀರಾ ನೀವು.
ಅವ್ರ ಹತ್ರ ನಾನು ಮಾತಾಡ್ಲಿಲ್ಲ.
ಏನ್ ಮಾತಾಡಿದ್ರಿ?
ಏನಂತ ಹೇಳಿದ್ರ ಸರ್ ನೀವು?
ನಾನು ಅವ್ರ ಹತ್ರ ಏನು ಮಾತಾಡ್ಲಿಲ್ಲ.
ಫೋನ್ ಪೇ ಮಾಡಿಲ್ಲ, 60 ರೂಪಾಯಿ ರಜನಿಕಾಂತ್ ಏನೋ ತಗೊಂಡ್ರು.
ಅದು ಬ್ರದರ್ ಇವತ್ತೊಂದಲ್ಲ ಅದು.
ಏನಂತ ಹೇಳಿದ್ರೆ ನೀವು?
ನಾನು ಮೊನ್ನೆ ನಾನು
ಭಯ ಅನ್ನೋದು ನಿಮ್ಗಲ್ಲ, ನಿಮ್ ಕಾಕಿ ಡ್ರೆಸ್ ಅಷ್ಟೇ. ನೀವು ಹೊರಗಡೆ ಕಾಕಿ ಡ್ರೆಸ್ ಬಿಸ್ ಬಂದ್ರೆ ನಾವು ನಮ್ಮ ನಾವೇನು ಅಂತ ತೋರಿಸ್ತೀವಿ. ಡ್ರೆಸ್ ಹಾಕಿದೀರಾ, ಕರೆಕ್ಟ್ ಆಗಿ ಮಾತಾಡ್ಬೇಕು, ಕರೆಕ್ಟ್ ಆಗಿ ಏನು
ಆಯ್ತು ಬಿಡೋಣ, ಫೋನ್ ಪೇ ಮಾಡೋಣ ಅವನಿಗೆ.
ಅಲ್ಲ, ನೀವು ಡ್ಯೂಟಿಲಿ ಇದ್ದೀರಾ
ಅಂತ ಮಾತಾಡ. ಅದನ್ನ ಬಿಟ್ಬಿಟ್ಟು ಅಮ್ಮನ್
ಆಯ್ತು, ಮಾಡು ಮಾಡು
ಇವಾಗ?
ಸೂಳೆ ಮಕ್ಳು, ಅಮ್ಮನ್ ಹಾಕಿ ಅವೆಲ್ಲ ಬೇಡ ಸರ್.
ಮಾಡು, ಫೋನ್ ಪೇ ಮಾಡು, ಫೋನ್ ಪೇ ಮಾಡು
ನಾವು ನಮ್ಮ ಅಪ್ಪ ಅಮ್ಮನ್ ಕೈಲೇ ಒಂದ್ ಮಾತು ಅನ್ಸ್ಕೊಂಡವ್ರಲ್ಲ.
ಆಯ್ತು.
ಅಲ್ಲ, ಇವಾಗ ಡ್ಯೂಟಿಲಿ ಇದ್ದೀರಾ ನೀವು?
ಡ್ಯೂಟಿ ಇಲ್ಲ, ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ರಿ.
ಡ್ರೆಸ್ ಅಲ್ಲಿ ಇದ್ದೀರಾ, ಯೂನಿಫಾರ್ಮ್ ಅಲ್ಲೇ ಇದಾರಲ್ಲ,
ಡ್ಯೂಟಿ ಮುಗೀತು.
ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಡ್ಯೂಟಿ
ಅಲ್ಲಿ ಯೂನಿಫಾರ್ಮ್ ಅಲ್ಲೇ
ಡ್ಯೂಟಿ ಮುಗಿದು
ಮುಗಿದ್ಮೇಲೆ ಕಾಸು ಕೊಡ್ತಾನೆ, ತಿನ್ಬೇಕು ಇವ್ರು.
ಇದ್ದೀರಲ್ಲ, ಡ್ಯೂಟಿ ಮುಗಿಸ್ಕೊಂಡಿದ್ದೀರಾ ಸರಿ, ನೀವು ಯೂನಿಫಾರ್ಮ್ ಅಲ್ಲೇ ಇದ್ದೀರಾ. ನೀವು ಡ್ರಿಂಕ್ಸ್ ಮಾಡ್ಕೊಂಡು ಅದು ನೀವು ಕೆಲಸದಲ್ಲಿ ಇದ್ದಂಗೆ ತಾನೇ ಲೆಕ್ಕ.
ಡ್ರಿಂಕ್ಸ್ ಮಾಡಿಲ್ಲ ಅವರು. ಊಟ ತಗೊಂಡು
ಒಂದು ಪೊಲೀಸ್ ಕೆಲಸ ಅಂದ್ರೆ 24 ಗಂಟೆ 24x7 ನೀವು ಕೆಲಸದಲ್ಲಿ ಇರ್ತೀರಾ.
ನಂಬರ್ ಹೇಳಿ.
ಸ್ಕ್ಯಾನರ್ ತರ್ತೀನಿ, ಸ್ಕ್ಯಾನರ್ ತಗೊಂಡ್ಬನ್ನಿ.
ಯಾವ ಸ್ಟೇಷನ್ ಸರ್? ಈ ಸ್ಟೇಷನ್ ಎಸ್ಕಾಟ?
DR ನವ್ರು ನಾವು, DR ನವ್ರು.
CR
ಸರಿ, ನೀವು ಯೂನಿಫಾರ್ಮ್ ಅಲ್ಲಿ ಇರ್ಬೇಕಾದ್ರೆ ಹೆಂಗ್ ಡ್ರಿಂಕ್ಸ್ ಮಾಡ್ತೀರಾ ಸರ್ ನೀವು?
ನಾವು ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾ ಇದೀವಿ
ಅಲ್ಲ, ಕಾನೂನು ಹೆಂಗಿದೆ ಸರ್ ನಿಮ್ಗೆ? ನೀವು ಬೇರೆಯವ್ರನ್ನ ಪ್ರಶ್ನೆ ಮಾಡ್ತೀರಾ? ಒಬ್ಬ ಡ್ರಿಂಕ್ ಅಂಡ್ರೆ ರೋಡಲ್ಲಿ ಹೋಗ್ಬೇಕಾರೆ ಏನೋ ಒಂದು ಸಮಸ್ಯೆ ಮಾಡಿರ್ತಾನೆ, ಒಂದ್ ಡ್ರಿಂಕ್ ಅಂಡ್ರೆ ಮಾಡಿರ್ತಾನೆ ಇಲ್ವೋ, ಹಿಡಿದ್ಬಿಟ್ಟು ಎಲ್ಲಿ ಬೇಕು ರೋಡಲ್ಲಿ ಅಡ್ಡ ಹಾಕ್ತೀರಾ?
ಬೇಡ ಬೇಡ ಬೇಡ, ಮಾತಾಡ್ಸಲ್ಲ ಅಲ್ಲೇ ಇರೋ.
ಹೆಂಗ್ ಮಾಡ್ತೀರಾ ನೀವು?
ಬ್ರದರ್. ನಾವು ಸ್ಟೇಷನ್ ಅವರಲ್ಲ, ನಾವು ಸ್ಟೇಷನ್ ಅವರಲ್ಲ.
ಸ್ಕ್ಯಾನರ್ ಕೊಡಿ, ಅದು ಬ್ರದರ್ ಸ್ಕ್ಯಾನರ್ ಕೊಡಿ.
ಸರಿ.
ಗೃಹ ಇಲಾಖೆಯಲ್ಲಿ ಬದಲಾವಣೆ ತರಲು ಬೆಂಬಲಿಸಿ ದಿಗ್ವಿಜಯ ಭಾರತ ಪಕ್ಷ.